ಬಾದಾಮಿಯ ಮುಖ್ಯ ರಸ್ತೆಯಲ್ಲಿಯೇ ಚಾಲಕನ ನಿರ್ಲಕ್ಷ್ಯದಿಂದಾಗಿ ಗೋಮಾತೆಯ ಮೇಲೆ ಬಸ್ ಹರಿದ ಘಟನೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ರಾಮದುರ್ಗ ಕ್ರಾಸ್ನಿಂದ ಬಸ್ ನಿಲ್ದಾಣಕ್ಕೆ ಸಾಗುವ ಮುಖ್ಯ ರಸ್ತೆಯ ದುರ್ಗಾದೇವಿ ದೇವಸ್ಥಾನದ ಎದುರಿಗಿನ ಮುಖ್ಯ ರಸ್ತೆಯಲ್ಲಿ ಬಾದಾಮಿ ಕೆಎಸ್ಆರ್ಟಿಸಿ ಬಸ್ ಗೋಮಾತೆ ಎನಿಸಿಕೊಂಡ ಹಸುವಿನ ಮೇಲೆ ಬಸ್ ಹರಿದು ಗಂಭೀರ ಗಾಯಗೊಂಡಿರುವ ಘಟನೆ ಜರುಗಿದೆ. ಸ್ಥಳದಲ್ಲಿ ಇದ್ದ ಬಾದಾಮಿಯ ಶ್ರೀರಾಮ್ ಸೇನೆ ಮುಖಂಡರು ಕೂಡಲೇ ತಾಲೂಕು ಪಶು ವೈದ್ಯಾಧಿಕಾರಿಗಳಿಗೆ ಸಂಪರ್ಕಿಸಿ ಸ್ಥಳಕ್ಕೆ ಆಗಮಿಸಿದ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕಾಂತ್ ಶಬನೀಶ ಹಸುವಿಗೆ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಹಸುವನ್ನ ಶ್ರೀರಾಮ ಸೇನೆ ಮುಖಂಡರು ಆದ ಪ್ರವೀಣ್, ಜಿಲ್ಲಾಧ್ಯಕ್ಷ ಶಹಾಜಿ ಪವಾರ್, ಇನ್ನೂ ಅನೇಕ ಶ್ರೀರಾಮ್ ಸೇನೆ ಮುಖಂಡರುಗಳು ಹಾಗೂ ಬಾದಾಮಿ ಅಭಿವೃದ್ಧಿ ಹೋರಾಟ ಸಮಿತಿ ಮುಖಂಡ ಇಷ್ಟಲಿಂಗ್ ನರೇಗಲ್ ಸೇರಿ ಹಸುವನ್ನ ವಾಹನದಲ್ಲಿ ರವಾನೆ ಮಾಡಿ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಅಪಘಾತಕ್ಕೆ ಇಕ್ಕಟ್ಟಾದ ರಸ್ತೆ ಒಂದು ಕಡೆಯಾದರೆ ಕೆಎಸ್ಆರ್ಟಿಸಿ ವಾಹನ ಚಾಲಕನ ನಿರ್ಲಕ್ಷ್ಯ ಇನ್ನೊಂದು ಕಡೆ ಕಂಡು ಬರ್ತಾ ಇದೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಮಾಧ್ಯಮದ ಜೊತೆ ತಾಲೂಕು ಮುಖ್ಯ ಪಶು ವೈದ್ಯಾಧಿಕಾರಿಗಳು ಆದ ಡಾಕ್ಟರ್ ಶ್ರೀಕಾಂತ್ ಶಬನೀಶ್ ಅಪಘಾತದ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಹಿರಿಯ ಪಶು ವೈದ್ಯಾಧಿಕಾರಿ ಜಿವೈ ಕುರಿ ಅನುಚಾರರು ಆದಂತಹ ಬಿಎಸ್ ಅಂಬಿಕೇರ್ ಉಪಸ್ಥಿತರಿದ್ದರು.
ಆ ಬಸ್ ಹಾಸ್ಕೊಂಡು ಹೋಗ್ಬಿಟ್ಟ, ನಿಂತೇ ಇಲ್ಲವ. ಎಲ್ಲ ಬ್ಲಡ್ ನಿಂದ್ರ ಹೋದದು, ಕಾಲು ಅದು ಮುಂಗಾಲಿಗೆ ಕಟ್ ಆದಂಗೆ ಆಗೈತೆ.
ಏ ದವಾಖಾನಿ ಎಲ್ಲ ಟ್ರೀಟ್ಮೆಂಟ್ ಮುಗತ್. ಈಗ ಹನುಮಂತರ ಗುಡಿ ಮುಂದೆ ಹಾಕ್ಬೇಕದ ಈಗ. ಏನು ಹನುಮಂತರ ಗುಡಿ ಮುಂದೆ ಹಾಕಿದ್ರಿ ಅಂದ್ರೆ ಎರಡು ದಿನ ಅವ್ರು ಬಂದು ಟ್ರೀಟ್ಮೆಂಟ್ ಮಾಡ್ತಾರಂತ, ಅಲ್ಲೇ ಹಾಕ್ಬೇಕಂತ. ಹನುಮಂತರ ಗುಡಿ ಒಳಗೆ ಹಾಕಿ ಬಿಡ್ಬೇಕು ನೋಡ್ರಿ.
ಬೇಕಾಗಿತ್ತು.
ಹ್ಮ್
ಆ ಡ್ರೈವರ್ ಕೂಡ ಅಮಾನವೀಯತೆಯಿಂದ ವರ್ತಿಸಿದಾನಂತ ಹೇಳ್ಬೋದು.
ಅಂದ್ರೆ ಡ್ರೈವರ್ ನಿರ್ಲಕ್ಷ್ಯ ಕೂಡ ಎಲ್ಲೋ ಒಂದ್ ಕಡೆ ಕಾರಣ ಆಗಿದೆ ಅಂತ ಹೇಳ್ಬೋದು.
Yes sir, hundred percent driver ನಿರ್ಲಕ್ಷ್ಯ ಕೂಡ ಅದು ಕಾರಣ.
ಬಾದಾಮಿ ಬಾದಾಮಿ ಬಸ್ ಡಿಪೋನಾ ಇದು? ಬಾದಾಮಿ ಬಸ್ ಡಿಪೋ.
ಆ, ಇಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಬಾದಾಮಿ ಡಿಪೋ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಅದು ಕುಳಗೇರಿ ಕಡೆ ಹೋಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ.
ತಮ್ಮ ಹೆಸರು ಸರ್?
ಡಾಕ್ಟರ್ ಶ್ರೀಕಾಂತ್ ಸಬ್ನೀಸ್ ಅಂತೇಳಿ ಮುಖ್ಯ ಪಶುವೈದ್ಯಾಧಿಕಾರಿಯಾಗಿ ನಾನು ಬಾದಾಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಿಬ್ಬಂದಿಯವರಾದ ಪುರಿಯವರು ಇದ್ದಾರೆ, ನಮ್ಮ ಅಟೆಂಡರ್ ಆದ ಭೀಮ್ಶಿ ಅವರು ಇದ್ದಾರೆ. ನಾವು ಆ, ಈ ಥರ ಕ ತುರ್ತು ಕ- ಕರೆ ಬಂದಿದ್ದರಿಂದ ನಾವು ಬಂದು ಚಿಕಿತ್ಸೆಯನ್ನು ನೀಡಿ ನೀಡಿದ್ದೇವೆ. ಮುಂದಿನ ಎರಡು ಮೂರು ದಿವಸ ಕೂಡ ಅದರ ಬಗ್ಗೆ ಕಾಳಜಿ ಮಾಡ್ತೇವೆ.
ಅಂದ್ರೆ ವಾಹನ ಏನೋ ಬಸ್ ಸಂಚಾರ, ಆ, ಏನೋ K S R T C ವಾಹನ ಚಾಲಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಮ- ಸ- ಸಲಹೆ ಕೂಡ.
ಹೌದು ಸರ್, ಹೌದು. ಯಾಕಂದ್ರೆ ಇವಾಗ
ಈ ಮೂಲಕ ತಾವೇನು ಮಾಧ್ಯಮದ ಮೂಲಕ ತಾವೇನೋ ಒಂದು ಸಲಹೆ ಕೊಟ್ಟು ನೀಡೋಕೆ ಇಷ್ಟಪಡ್ತೀರಿ ಅಂತ ಈ ಮೂಲಕ?
ಏನಿಲ್ಲ, ಇಂಥ ಜನಜಂಗುಳಿಯಲ್ಲಿ ಆ, ಬಸವಿ ಆಕಳು ಇರ್ಬೋದು, ಪ್ರಾಣಿಗಳು ಮಲಗಿದ್ರೆ ಅವರು ತುಂಬಾ ಜಾಗರೂಕತೆಯಿಂದ ವಾಹನಗಳನ್ನು ಚಲಿಸ್ಬೇಕು ಅಂತ ನಾನು ಈಚೆ ಇಚ್ಛೆ ಪಡ್ತೀನಿ.
ಈ K S R T C ವ್ಯವಸ್ಥಾಪಕರಿಗೆ ತಾವು ಸಲಹೆ ನೀಡ್ತೀರಿ.
Yes, K S R T ವ್ಯವಸ್ಥಾಪಕರು ಇದು ಗಮನ ಹರಿಸ್ಬೇಕು. ಇವತ್ತಿನ ದಿವಸ ಈ ಘಟನೆ ಆಗಿದೆಯಲ್ಲ, ಅವ್ರು ಯಾರು ಮಾಡಿದ್ದಾರೆ, ಅವ್ರು ಪಶ್ಚಾತ್ತಾಪ ಪಡುವಂಗೆ ಅವನಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ, ಮತ್ತೆ.